ಮೈಸೂರು ದಸರಾಗೆ ಬಂದಿರುವ ಗಜಪಡೆಗೆ ತಂದೆ ತಾಯಿಯಂತೆ ಮಾವುತರು ಮತ್ತು ಕಾವಡಿಗಳು. ಇವರ ಜೀವನ ಆನೆಗಳ ಜೊತೆಗೆ, ಊಟ ನಿದ್ದೆ ಎಲ್ಲವೂ ಆನೆಗಳ ಜೊತೆಗೆ. ಆನೆಗಳೊಟ್ಟಿಗೆ ಅಷ್ಟು ಜೊತೆ ಜೊತೆಯಾಗಿರುವ ಈ ಮಾವುತರು ಕಾವಾಡಿಗಳು ದಸರಾ ಬಂದರಷ್ಟೇ ನಾಡಿನ ಈ ಜೀವನ ನೋಡೋದು. ಇಲ್ಲದಿದ್ರೆ ಆನೆ ಶಿಬಿರಗಳು, ಕಾಡುಗಳೇ ಇವರ ಆವಾಸ ಸ್ಥಾನ. ಪ್ರತಿ ಬಾರಿ ದಸರಾ ಬಂದಾಗಲೆಲ್ಲ ಮೈಸೂರಿಗೆ ಇವರೇ ಮುಖ್ಯ ಅತಿಥಿಗಳು. ಎಲ್ಲರ ಗಮನ ಇವರ ಮೇಲೆಯೇ ಇರುತ್ತೆ. ಇವರ ಜೊತೆ ಇವರ ಕುಟುಂಬಸ್ಥರು ಕೂಡ ಆಗಮಿಸ್ತಾರೆ. ಆನೆಗಳಿಗೆ ಬೇಕಾದ ಪ್ರತಿಯೊಂದನ್ನು ನೋಡಿಕೊಳ್ಳಬೇಕಾಗಿರೋದ್ರಿಂದ ಮಕ್ಕಳು ಕುಟುಂಬವನ್ನು ಕರೆತರ್ತಾರೆ. ನಾಡಿಗೆ ಬಂದ ಅಷ್ಟೂ ದಿನ ಇವರಿಗೆ ಜಿಲ್ಲಾಡಳಿತ ಆರೈಕೆ ಮಾಡುತ್ತೆ. ಹೊಸ ಹೊಸ ತರಬೇತಿ, ಆಟ ಪಾಠಗಳನ್ನು ಕಲ್ಪಿಸುತ್ತೆ. ಈ ಬಾರಿ ಮಾವುತರು ಮತ್ತು ಕಾವಡಿಗಳ ಮಕ್ಕಳಿಗೆ ವಿಭಿನ್ನ ಕೌಶಲ್ಯವನ್ನು ಕಲಿಸಲಾಗ್ತಿದೆ. ಮೈಸೂರಿನ ಒಶೋಕಾಯಿ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿ ವತಿಯಿಂದ ಸಮರಕಲೆಯನ್ನು ಕಲಿಸಲಾಗ್ತಿದೆ. ದಸರಾ ಮುಗಿಯುವವರೆಗೂ ಮಾವುತರು ಕಾವಡಿಗಳ ಮಕ್ಕಳಿಗೆ ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್ ಕೊಡಲಾಗ್ತಿದೆ. ಆತ್ಮರಕ್ಷಣೆಗಾಗಿ ಮಕ್ಕಳಿಗೆ ಈ ಸಮರಕಲೆ ತರಬೇತಿ ನೀಡಲಾಗ್ತಾ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಇದು ಅವಶ್ಯಕತೆ ಅಂತ ಒಶೋಕಾಯಿ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಯ ಕೋಚ್ ಅಶ್ವಿನಿ ಹೇಳಿದ್ದಾರೆ.
ಇವಾಗಲೂ ಸೇರ್ಕೋಬೋದು. ನಮ್ಮದು ನಮ್ಮ ಕಲೆನ ನಾವು ಸ್ಪ್ರೆಡ್ ಮಾಡ್ಬೇಕು ಎಲ್ಲರಿಗೂ ಅನ್ನೋದೇ ನಮ್ಮ ಕಾನ್ಸೆಪ್ಟು. ಅದರಲ್ಲೂ ಮೇನ್ಲಿ ನಾವು ಜಾಸ್ತಿ ಫೋಕಸ್ ಮಾಡೋದು ಸೆಲ್ಫ್ ಡಿಫೆನ್ಸ್. ಸೊ ನಮ್ಮದು ಏನು ಪ್ಲ್ಯಾನ್ ಇದೆ ಅಂದರೆ, ನೆಕ್ಸ್ಟ್ ಇವ್ರು ಈ ಕ್ಯಾಂಪ್ನ ಮುಗಿಸ್ಕೊಂಡು ಹೋದ್ಮೇಲೆ ಅವ್ರದ್ದು ಏನು ದುಬಾರೆ ಇದೆ, ಮತ್ತಿಗೋಡು ಎಲ್ಲಿದ್ದಾರೆ ಅವ್ರುಗಳು, ಅಲ್ಲಿ ನಾವು ಹೋಗಿ ಕ್ಲಾಸ್ ಮಾಡ್ಕೊಡೋಣ ಅನ್ನೋದು ಒಂದು ಐಡಿಯಾ ಇದೆ. ನಮ್ಮ ಸರ್ ಅದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಅವ್ರು ನಮ್ಮ ಅಕಾಡೆಮಿಗೆ ಬಂದರೂ ಕೂಡ ನಾವು ಅವರಿಗೆ ಹೇಳ್ಕೊಡ್ತೀವಿ. ಸ್ಟಾರ್ಟಿಂಗ್ ಟೂ ಡೇಸ್ ಅವ್ರು ಎದ್ದು ಬರ್ತಾರಲ್ಲ, ಇವನ್ ನಾನೇ ಅಲ್ಲಿ ಹೋಗಿ ಅವರ ಮನೆ ಹತ್ರ ಹೋಗಿ ಅವ್ರ ಪೇರೆಂಟ್ಸಿಗೆ ಹೇಳಿ ಮಕ್ಕಳನ್ನ ಕರ್ಕೊಂಡು ಬರಬೇಕಿತ್ತು. ಇವಾಗ ಅವ್ರಿಗೆ ಇಂಟ್ರೆಸ್ಟ್ ಬಂದ್ಬಿಡ್ತು. ಇವಾಗ ನಾವು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು, ಅವರಾಗೆ ಬರ್ತಾರೆ. ದೊಡ್ಡವ್ರಿಗೆ ಒಂದು ಟೈಮಿಂಗ್ಸ್ ಮಾಡ್ಕೊಬಿಟ್ಟಿದ್ದೀವಿ ಹುಡುಗರಿಗೆ. ಚಿಕ್ಕ ಮಕ್ಕಳಿಗೆಲ್ಲ ಮಾರ್ನಿಂಗ್ ಏಯ್ಟ್ ತರ್ಟಿಗೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀವಿ.
ಹೊಸ ರೀತಿಯ ಈ ಕೌಶಲ್ಯವನ್ನು ಕುತೂಹಲದಿಂದ ಕಲಿಯುತ್ತಿರುವ ಮಕ್ಕಳು ಕೂಡ ಎಂಜಾಯ್ ಮಾಡುವ ಜೊತೆಗೆ ಆತ್ಮರಕ್ಷಣೆ ವಿದ್ಯೆ ಕಲಿಯುತ್ತಿದ್ದೇವೆ ಅಂತ ಸಂತಸಪಟ್ಟಿದ್ದಾರೆ.
ನಮಗೆ ಯಾರಾದರೂ ಅಟ್ಯಾಕ್ ಮಾಡಕ್ಕೆ ಬಂದರೆ ಅದನ್ನ ಹೊಡಿಯೋಕ್ಕೆ ಪುನಃ ಆ ಥರ ಕಲಿಸ್ಕೊಡ್ತಿದ್ದಾರೆ.
ಕಲ್ತ್ಕೊಡ್ತಿದ್ದಾರೆ.
ಹ್ಞೂ ಕಿಕ್ ಬಾಕ್ಸ್ ಕಿಕ್ ಬಾಕ್ಸ್ ಕಲಿಸ್ತಿದ್ದಾರೆ, ಆಟ ಕಲಿಸ್ತಾ ಇದ್ದಾರೆ.
ಇನ್ನೇನೇನು ಹೇಳ್ಕೊಡ್ತಾ ಇದ್ದಾರೆ ನಿಮಗೆ? kick boxing. ಏನೇನು ಆಟ ಆಡ್ತಿದ್ದೀರಾ?
ಏನೇನೋ ಆಟ ಆಡ್ತಿದ್ದೆ ಅದೇ ಫಿಕ್ಕಿ ಸ್ಪಿಕ್ಕಿಂಗು, ಆಮೇಲೆ ಏನು ಬಾಕ್ಸಿಂಗ್ ಹಾಂ ಹ್ಞೂ ಅದೆಲ್ಲ ಕಲಿಸ್ತಿದ್ದಾರೆ.
ಸ್ಕಿಪ್ಪಿಂಗು. ಸೆಲ್ಫ್ ಡಿಫೆನ್ಸು ಇದೆಲ್ಲ ಹೇಳ್ಕೊಡ್ತಿದ್ದಾರೆ.
ಹೇಗೆ ಅನ್ನಿಸ್ತಿದೆ ನಿಮಗೆ ಇದು ತರಬೇತಿ ಕೊಡ್ತಿರೋದು ನಿಮಗೆ?
ಚೆನ್ನಾಗಿ ಅನ್ನಿಸ್ತು.
ಏನು ಇಷ್ಟ ಆಗ್ತಿದೆ ನಿಮಗೆಲ್ಲ?
ಮೈಸೂರು ನೋಡೋದಕ್ಕೆ, ಮೈಸೂರು ನೋಡೋದಕ್ಕೆ ಅಲ್ಲಿ ಕಿಕ್ ಬಾಕ್ಸಿಂಗ್ ಎಲ್ಲ ಕಲಿಸ್ತಾರಲ್ಲ, ಅದು ತುಂಬ
ಅದಲ್ಲ, ಈಗ ನಿಮಗೆ ಹೇಳ್ಕೊಡ್ತಾ ಇದಾರಲ್ಲ, ಅದೆಲ್ಲ ಹೇಗೆ ಅನ್ನಿಸ್ತಿದೆ ನಿಮಗೆ?
ಖುಷಿ ಅನ್ನಿಸ್ತದೆ.
ಖುಷಿ ಅನ್ನಿಸ್ತಿದ್ಯಾ?
ಹ್ಞೂ
ಇನ್ನೂ ಕಲಿಬೇಕು ಅನ್ನಿಸ್ತಿದೆ.
ಏನೇನು ಕಲ್ತೆ ನೀನು?
ಹ್ಞೂ ಕಿಕ್ ಬಾಕ್ಸಿಂಗ್.
ಕಿಕ್ ಬಾಕ್ಸಿಂಗ್ ಕಲ್ತಾ?